ಎಲ್ಲ ಪತ್ರಕರ್ತ ಮಿತ್ರರಿಗೆ ನಾನು ವಿನಾಯಕ್ ಭಟ್, ಆಟೋಮೋಟಿವ್ ಎಕ್ಸೆಲ್ ಲಿಮಿಟೆಡ್ ಪರವಾಗಿ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲ ಅಪೋಲೋ ಬಿಜಿಎಸ್ ಮತ್ತು ನಮ್ಮ ಆಮಂತ್ರಣದ ಮೇರೆಗೆ ಇಲ್ಲಿ ಬಂದಿದ್ದೀರಾ. ನಿಮಗೆ ನನ್ನ ಕಡೆಯಿಂದ ಧನ್ಯವಾದಗಳು. ನಿಮ್ಮನ್ನು ನಾವು ಕರೆದು ಮಾತಾಡಲಿಕ್ಕೆ ಇಚ್ಛೆ ಪಟ್ಟಿರುವಂಥ ಮುಖ್ಯ ಉದ್ದೇಶ ಏನು ಅಂತಂದರೆ, ಹೆಚ್ಚು ಕಡಿಮೆ ಕಳೆದ ಒಂದು ವರ್ಷದ ಹಿಂದೆ ನಮ್ಮ ಮತ್ತು ಬಿಜಿಎಸ್ ಅಪೋಲೋ ಮಧ್ಯೆ ಬಹಳ ಗಾಢವಾದ, ಬಹಳ ಕಾಲದ ಸಂಬಂಧ ಇದೆ. ನಮ್ಮ ಸಂಸ್ಥೆಯ ಉದ್ಯೋಗಿಗಳಿಗೆ ಬಿಜಿಎಸ್ ಹಾಸ್ಪಿಟಲ್ ಅಂತಂದರೆ ಒಂಥರ ಮನೆ ಇದ್ದಾಗೆ. ಆ ಥರದ ಟ್ರೀಟ್ಮೆಂಟು, ಆ ಥರದ ವ್ಯವಸ್ಥೆ ನಮ್ಮ ಸಂಸ್ಥೆಯ ಎಂಪ್ಲಾಯೀಸ್ಗಳಿಗೆ ಬಿಜಿಎಸ್ ಅಪೋಲೋ ನೀಡ್ತಾ ಬಂದಿದೆ. ಹಾಗೆ ಅವ್ರ ಜೊತೆ ನಾವು ಮಾತಾಡ್ತಾ ಇರಬೇಕಾದ್ರೆ, ಸಂಸ್ಥೆಯ ಅಧ್ಯಕ್ಷರಾದಂಥ ರೆಡ್ಡಿ ಅವ್ರ ಜೊತೆ ನಾವು ಮಾತಾಡಬೇಕಾದ್ರೆ, ಈ ಥರದ ಒಂದು ಸೆರೆಬ್ರಲ್ ಪಾಲ್ಸಿ ಅಂತ ಡಾಕ್ಟರ್ ಮುಂದೆ ನಿಮಗೆ ವಿವರವಾಗಿ ಹೇಳ್ತಾರೆ. ಈ ಥರದ ಒಂದು ಸಮಸ್ಯೆ ಸಮಾಜದಲ್ಲಿದೆ. ಅದು ಮಕ್ಕಳಲ್ಲಿ ತುಂಬ ಈ ಸಮಸ್ಯೆ ಕಾಡ್ತಾ ಇದೆ. ಆ ಮಕ್ಕಳಿಗೆ ಇದಕ್ಕೆ ಪರಿಹಾರವನ್ನು ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ನಾವು ಆ ಪರಿಹಾರವನ್ನು ನಾವು ಮಾಡ್ತೀವಿ. ಹಾಸ್ಪಿಟಲ್ ಕಡೆಯಿಂದ ನಮಗೆ ಆ ಟೆಕ್ನಾಲಜಿ ಇದೆ, ನಮಗೆ ಎಕ್ಸ್ಪರ್ಟೈಸ್ ಇದೆ, ನುರಿತ ಡಾಕ್ಟರ್ಗಳು ನಮ್ಮ ಜೊತೆ ಇದ್ದಾರೆ ಅನ್ನೋದನ್ನ ನಮಗೆ ಗಮನಕ್ಕೆ ತಂದರು. ಹಾಗಾದರೆ ಏನಕ್ಕಾಗಿ ನಿಲ್ತಾ ಇದೆ, ಸಮಾಜದಲ್ಲಿ ಯಾಕೆ ಇನ್ನೂ ಇದೆ ಇದು ಅಂತ ಕೇಳಿದಾಗ, ತುಂಬ ಜನ ಮಕ್ಕಳಿಗೆ ಹಣಕಾಸಿನ ಅಗತ್ಯ ಇರುತ್ತೆ. ಅವರೆಲ್ಲ ಬಡತನದ ಮೂಲದಿಂದ ಬಂದಂಥವರಾಗಿರ್ತಾರೆ. ಆ ಟ್ರೀಟ್ಮೆಂಟಿಗೆ ಅದರದ್ದೇ ಆದಂಥ ಖರ್ಚು ವೆಚ್ಚಗಳು, ಅದರದ್ದೇ ಆದಂಥ ಕಾಲಮಾನಗಳು ಇರೋ ಕಾರಣದಿಂದ ನಾವು ಹಣಕಾಸಿನ ತೊಂದರೆಯಿಂದಾಗಿ ಎಷ್ಟೋ ಜನ ಪೇರೆಂಟ್ಸ್ ವಾಪಸ್ ಹೋಗ್ತಾರೆ ಅನ್ನೋ ವಿಷಯ ನಮ್ಮ ಗಮನಕ್ಕೆ ಬಂತು. ನಮ್ಮ ಗಮನಕ್ಕೆ ಈ ವಿಷಯ ಬಂದಾಗ ನಾವು ಮ್ಯಾನೇಜ್ಮೆಂಟ್ನಲ್ಲಿ ನಮ್ಮಲ್ಲಿ CSR ಅಂತ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಒಂದು ಟೀಮ್ ಇರುತ್ತೆ. ಆ ಟೀಮಲ್ಲಿ ಈ ರಿಕ್ವೆಸ್ಟ್ ಅನ್ನು ನಾವು ಅಸೆಸ್ ಮಾಡಿದ್ವಿ. ನಾವು ಖಂಡಿತವಾಗ್ಲೂ ಈ ಮುಖವಾಗಿ ಕೆಲಸ ಮಾಡಬೇಕು ಅಂತ ಒಗ್ಗಟ್ಟಿನಿಂದ, ಒಂದು ಮನಸ್ಸಿಂದ ನಮ್ಮ ಸಂಸ್ಥೆ ನಿರ್ಧಾರ ಮಾಡಿ ನಮ್ಮ ನಿಲುವನ್ನು ಅಪೋಲೋಗೆ ತಿಳಿಸ್ತು. ಮತ್ತೆ ಬರೀ ಸಂಸ್ಥೆ ದುಡ್ಡನ್ನು ಕೊಡೋದು ಅಲ್ಲದೆ ನಮ್ಮ ಎಂಪ್ಲಾಯೀಸ್ ಕೂಡ ಇದರಲ್ಲಿ ಭಾಗವಹಿಸಬೇಕು. ನಮ್ಮಲ್ಲಿ ಹೆಚ್ಚು ಕಡಿಮೆ ಒಂದು 2,500 ಜನ ಎಂಪ್ಲಾಯೀಸ್ ಇರ್ತಾರೆ. ಅವ್ರನ್ನೆಲ್ಲರಿಗೂ ಇನ್ವಾಲ್ವ್ ಮಾಡ್ಕೊಂಡ್ಬಿಟ್ಟು ನಾವು ಕಳೆದ ತಿಂಗಳು ಒಂದು 5 ಕಿಲೋಮೀಟರ್ ವಾಕಥಾನನ್ನು ಮಾಡಿದ್ವಿ ಅಪೋಲೋ ಜೊತೆಗೆ ಸೇರಿಕೊಂಡು. ಉದ್ದೇಶ ಏನು ಅಂತಂದ್ರೆ, ನಮ್ಮ ಎಂಪ್ಲಾಯೀಸ್ ಕೂಡ ಇಷ್ಟೊಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ. ಹಣಕಾಸನ್ನ ಸಂಸ್ಥೆ ಕೊಟ್ಬಿಡ್ಬೋದು, ದೊಡ್ಡ ವಿಷಯ ಅಲ್ಲ. ಆಸ್ ಎ ಫ್ಯಾಮಿಲಿ ನಾವೆಲ್ಲ ಸೇರಿ ಮಾಡಬೇಕು ಅನ್ನೋದು ಬಂದಾಗ ಅವ್ರನ್ನೂ ಸೇರಿಸಿ ನಾವು ಆ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಮಾಡಿದ್ವಿ. ಅಲ್ಲಿಂದ ಈಚೆಗೆ ನಮಗಿರೋ ಇನ್ಫಾರ್ಮೇಶನ್ ಪ್ರಕಾರ ಡಾಕ್ಟರ್ ಮಾತಾಡ್ತಾ ಇದ್ರು, ಈಗಾಗಲೇ ಐದು ಪೇಷಂಟ್ಸ್ಗೆ, ಐದು ಜನ ಮಕ್ಕಳಿಗೆ ಸರ್ಜರಿಯನ್ನು ಕಂಡಕ್ಟ್ ಮಾಡಿದ್ದಾರೆ ಸಕ್ಸಸ್ಫುಲ್ ಆಗಿ. ಹಾಗಂತ ಬೇರೆ ಥರ ಇದು ಸರ್ಜರಿ ಆದ್ಕೂಡಲೇ ನಾಳೆ ಬೆಳಗ್ಗೆಯಿಂದ ಸರಿ ಆಗುತ್ತಾ ಅಂತ ಕೇಳಿದ್ರೆ ಹಾಗಾಗಲ್ಲ. ಅದಕ್ಕೆ ರಿಹಬಿಲಿಟೇಷನ್ ಇರುತ್ತೆ.
ಇದೆ, ಅದನ್ನ ಹುಡುಕಿ ಅವ್ರನ್ನ ಗೈಡ್ ಮಾಡಬೇಕಾಗ್ತದೆ. So it's a long process, ಸಣ್ಣ ಪ್ರಾಸೆಸ್ ಅಲ್ಲ, ಬರೀ ಆಪರೇಷನ್ ಮಾಡಿ ಕಳಿಸುವಂಥ ಪ್ರಾಸೆಸ್ ಅಲ್ಲ. ಸೊ ಅದರಿಂದಾಗಿ ಎಲ್ಲಾನು ಮಾಡಲಿಕ್ಕೆ ಯಾರಲ್ಲಿ ಫ್ರೀ ಫಿಸಿಯೋಥೆರಪಿ ಮಾಡ್ತಾರೆ ಅಥವಾ ಕಮ್ಮಿ ಕಿರಾಯಿಗೆ ಮಾಡ್ತಾ ಇದ್ದಾರೆ, ಯಾರೆಲ್ಲಿ ಕಮ್ಮಿ ಕಿರಾಯಿಗೆ ಶೂಸು ಇದೆಲ್ಲ ಸ್ಪ್ಲಿಂಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಅದನ್ನು ನೋಡ್ಬೇಕಾಗ್ತದೆ. ಸೊ ಅದೆಲ್ಲ ಮಾಡಿ ನೋಡಿ ಆಗುವಷ್ಟೊತ್ತಿಗೆ ಏನಾಗ್ತದೆ, ಎಲ್ಲರ ಕೈಲೂ ಆ ಮೋಟಿವೇಶನ್ ಇರಲ್ಲ. ತಂದೆ ತಾಯಿ ಕೈ ನಾನು there's another child, ನನ್ನ ಮನೇಲಿ ಇನ್ನೊಂದು ಮಗು ಇದೆ, ಇನ್ನೊಂದು ಮಗು ನೋಡ್ಕೋಬೇಕು ನಾನು. ಈಗ ಒಂದು ಮಗು ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಇನ್ನೊಂದು ಮಗು ಮೇಲೆ ಯಾಕೆ ನೋಡ್ತಾರೆ, ಚೆನ್ನಾಗಿರೋ ಮಗು ಮೇಲೆ ಯಾಕೆ? ಬಟ್ ನಮ್ಗೆ ಗೊತ್ತಿರ್ತದೆ, ಈ ಮಗು ಮೇಲೆ ಸ್ವಲ್ಪ ಕೆಲಸ ಮಾಡಿದ್ರೆ ಅಟ್ಲೀಸ್ಟ್ ಅವ್ರ ಮಗುನ ಸಮಾಜದೊಳಗೆ ಬಿಡ್ಬೋದು, ಸಮಾಜದೊಳಗೆ ಮುಂದೆ ಬಿಡ್ಬೋದು, ಬಿಟ್ಟು ಅವ್ರ ಜೀವನ ರೂಪಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ಬೋದು ಅಂತ ಒಂದು ಇದಿರ್ತದೆ, ಆಸೆ ಇರ್ತದೆ. ಸೊ ಅದರಿಂದಾಗಿ ಈ ಒಂದು ಇದನ್ನ ನಾವು ತಗೊಂಡದ್ದು. ಇನಿಷಿಯಲಿ ಐಡಿಯಾ ಏನಂದ್ರೆ, ಪ್ರತಿ ತಿಂಗಳು ಐದು ಮಕ್ಕಳನ್ನ ಆಪರೇಟ್ ಮಾಡೋದು, ನೆಕ್ಸ್ಟ್ ಮಂತ್ ಇನ್ನೊಂದು ಐದು ಮಕ್ಕಳ, ಐದೈದು ಮಕ್ಕಳನ್ನ ತಗೊಂಡು ತಗೊಂಡು ಆಪರೇಟ್ ಮಾಡೋದು. ಒಟ್ಟಿಗೆ ಮಾಡ್ಲಿಕ್ಕೆ ಆಗಲ್ಲ, ಒಟ್ಟಿಗೆ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅವರು ಇರೋದಿಲ್ಲ. ಕೆಲವು ತಂದೆ ತಾಯಿಗೆ ಅಗ್ರಿಕಲ್ಚರ್ ಸೀಸನ್ ಇರ್ತದೆ, ಇದಿರ್ತದೆ, ಕೆಲಸಗಳಿರ್ತದೆ. ಸೊ ಅದೆಲ್ಲ ಇರೋದ್ರಿಂದ ನಾವು ಅವ್ರ ಟೈಮ್ಗೆ ತಕ್ಕಂತೆ ನಾವು ಮಾಡ್ತಾ ಹೋಗ್ತೀವಿ. ಸೊ ಈ ಇಯರಲ್ಲಿ ಅವರು ಪ್ರತಿ ತಿಂಗಳು ಮಾಡ್ತೀವಿ. The only reason ನಿಮ್ಮನ್ನು ಯಾಕೆ ಕರೆಸಿದೀವಿ ಅಂದ್ರೆ, it is to reach people. ಮಾಡ್ತಾ ಇದ್ದೀವಿ, ಯಾರಾದ್ರೂ ಗೊತ್ತಿದ್ರೆ, ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಬಂದು ನಮ್ಮನ್ನು ಕಾಣಲಿ, ನಮ್ಮ ಕೈಲಿ ಏನು ಮಾಡ್ಲಿಕ್ಕೆ ಆಗುತ್ತೋ ಅದು ಮಾಡ್ತೀವಿ. ಆಮೇಲೆ ಆಟೋಮೋಟಿವ್ ಎಕ್ಸೆಲ್ ಮುಂದೆ ಬಂದಿದ್ದಾರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಲಿಕ್ಕೆ ಅವರು CSR ಫಂಡ್ಸ್ನಿಂದ. ಸೊ ಅದೇ ರೀತಿ ಬೇರೆ ಕಂಪ್ನೀಸು ಬಂದು ಮುಂದೆ ಬರಲಿ, ಸಮಾಜಕ್ಕೊಂದು ಡಿಫರೆನ್ಸ್ ಮಾಡಲಿ ಅಂತ ನಾವು ಅದನ್ನ ಇದು ಮಾಡ್ತೀವಿ. Thank you, thank you, thank you for coming.
ಇದು ಮಾಡಿಸಿ ಅಂತಂದರು. ನಮ್ಮ ಕೈಲಿ ಆಗಲಿಲ್ಲ. ನಾನು ಪ್ರೈವೇಟ್ ಗೆಸ್ಟ್ ಹೌಸಲ್ಲಿ ಕೆಲಸ ಮಾಡೋದು. ಅದರಿಂದ ಹಿಂಗೆ ಒಬ್ಬರು ಪರಿಚಯ ಆಗಿ, ಇವರು ಶ್ರೇಯಸ್ ಸರ್ ಇವ್ರ ಕಡೆಯಿಂದ ನಮಗೆ ಇವತ್ತು 8 ದಿನದಲ್ಲಿ ಆಪ್ರೇಷನ್ ಮಾಡಿದ್ದಾರೆ. ಅದರಿಂದ ಈ ಆಟೋಮೆಟಿಕ್ ಆಕ್ಸಲ್ ಅಪೋಲೋ ಹಾಸ್ಪಿಟಲ್ಗೆ ನನ್ನ ಧನ್ಯವಾದಗಳು.
ಧೈರ್ಯ ಬರುತ್ತೆ ಅನ್ನೋದು ಅಂತ ಹೇಳಿ. Thank you.
ಜೀವನ್ ಏನು ವಯಸ್ಸು?
ಇವಾಗ 13 ವರ್ಷ ಸರ್.
ಯಾವ ಊರು ಮೇಡಮ್?
ನಾವು ಚನ್ನರಾಯಪಟ್ಟಣ ಸರ್.
ಡಾಕ್ಟರ್, ಯಾವ ರೀಸನ್ ಈ ಥರ ಆಗೋದು?
ರೀಸನ್ನು ತುಂಬಾ ಇದೆ. ಅದು ಬರೀ ಫಿಸಿಕಲ್ ಡಿಸಬಿಲಿಟಿ ಅಂದ್ರೆ ಹೇಗಾದ್ರೂ ಆಗ್ಬೋದು. ಒಂದು ಹುಟ್ಟಿದಾಗ್ಲೇನೆ ಆಗ್ಬೋದು. ಹುಟ್ಟಿದಾಗ ಕಾಲ್ ಶೇಪ್ ಚೇಂಜ್ ಆಗೋದು ಅಥವಾ ಕೈ ಶೇಪ್ ಚೇಂಜ್ ಆಗೋದು, ಡಿಫ್ರೆಂಟ್ ವೆರೈಟೀಸ್. ಮತ್ತು ಹುಟ್ಟಿದಾಗ ಮೆದುಳಿಗೆ ಪೆಟ್ಟು ಬೀಳುತ್ತೆ, ಮಗು ಅಳ್ಳಿಲ್ಲ ಅಂತ ಕೇಳ್ತದೆ. ಫಸ್ಟು ಹುಟ್ಟಿದ ತಕ್ಷಣ ಮಗು ಅತ್ತರೆ ಅದು ಪರ್ಫೆಕ್ಟ್, ಅದರಲ್ಲಿ ಏನಿಲ್ಲ. ಅಳದೇ ಇರೋ ಕಾರಣ ಮೆದುಳಿಗೆ ಪೆಟ್ಟು ಬೀಳುತ್ತೆ. ಮೆದುಳಿಗೆ ಪೆಟ್ಟು ಬಿದ್ದಾಗ.
ಕೈಯಲ್ಲಿ ಕಾಲಲ್ಲಿ ಸ್ಟ್ರೋಕ್ ಥರ ಆಗುತ್ತೆ. ಅದನ್ನು ಸೆರೆಬ್ರಲ್ ಪಾಲ್ಸಿ ಅಂತೀವಿ. ದೊಡ್ಡವರಲ್ಲಿ ಸ್ಟ್ರೋಕ್ ಅಂತೀವಿ, ಸಣ್ಣವರಲ್ಲಿ ಸೆರೆಬ್ರಲ್ ಪಾಲ್ಸಿ ಅಂತ, ಬ್ರೈನಿಗೆ ಪೆಟ್ಟು ಬಿದ್ದು. ಸೊ ಈ ಕಾರಣಗಳಿಂದ ಆಗುತ್ತೆ. ಕೆಲವು ಸತಿ ಬೆಳೀತಾ ಬೆಳೀತಾ ಕಾಲು ಸೊಟ್ಟ ಆಗೋದು, ಕೈ ಸೊಟ್ಟ ಆಗೋದು ಆಗುತ್ತೆ. ಸೊ ಕಾರಣಗಳು ಹಲವಾರು ಇದಾವೆ ಸರ್.